ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ.
ಎಲ್ಲ ನನ್ನ ಸಮಸ್ತ ಮಣ್ಣಿನ ಮಕ್ಕಳಿಗೆ Kannada Farmer ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟೊಮೊಟೊ ಬೆಳೆ ಬೆಳೆಯೋದು ಹೇಗೆ, ಅದರಿಂದ ಲಾಭ ಇದೆಯಾ ಅಥವಾ ಲಾಭ ಇಲ್ವಾ, ಅದಕ್ಕೆ ಯಾವೆಲ್ಲ ರೋಗ ಬರ್ತವೆ, ಅದ್ರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ.
Swagger down the street with your red lips and funky beat. You better hold your head up to the sky. I'm gonna roll with you till the day I die. Hey, swing those.
Sir ನಮಸ್ತೆ, ಒಳ್ಳೆ ಟೊಮೊಟೊ ಬೆಳೆ ಬೆಳೆದಿದ್ದೀರಾ, ಅದ್ರ ಬಗ್ಗೆ ಒಳ್ಳೆ ಮಾಹಿತಿ ತಿಳಿಸ್ಕೊಡಿ ಬನ್ನಿ.
ನಮಸ್ಕಾರ, ತಿಳಿಸ್ಕೊಡ್ತೀನಿ ಬನ್ನಿ ಸರ್.
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ಸರ್. ಸರ್ ನಮಸ್ಕಾರ, ನನ್ನ ಹೆಸರು ರಾಹುಲ್ ಅಂತೇಳಿ.
ಹ್ಞೂ
ನಮ್ಮದು ಮಾರನಹಳ್ಳಿ ಗ್ರಾಮ, ಬಾಗ್ಲೂರು ಅಂಚೆ, ಯಲಹಂಕ ತಾಲೂಕು, ಬೆಂಗಳೂರು ನಗರದಲ್ಲಿರುವಂಥದ್ದು.
ಹ್ಞೂ
ಈಗ ನಾವು ಕೃಷಿಕರು, ವಿಶೇಷವಾಗಿ ನಾವು ಟೊಮೊಟೊ ಬೆಳೆ ಬೆಳಿತೀವಿ, ಮತ್ತು ಆಲೂಗಡ್ಡೆ ಹಾಕ್ತೀವಿ, ಮತ್ತು ಮೇಕೆ, ಕುರಿ, ಹಸುಗೆಲ್ಲ ಮೇವು ನಮ್ಮ ಜಾಗದಲ್ಲೇ ತಯಾರು ಮಾಡ್ಕೊತೀವಿ. ಈಗ ಟೊಮೊಟೊ ಬೆಳೆಯಲ್ಲಿ ವಿಶೇಷವಾಗಿ ಇದು ನಿಮಗೆ 3 ತಿಂಗಳು ಬೆಳೆ ಇದು. ಒಂದು ಸರಿ ನೀವು ಗಿಡ ಸಸಿ ನಟ್ಟ ಮೇಲೆ 3 ತಿಂಗಳು ನೀವು ಕಾಯಬೇಕಾಗ್ತದೆ. 2.5 ತಿಂಗಳಿಂದ 3 ತಿಂಗಳಿಗೆ ನಿಮಗೆ ಕಾಯಿ ಬರುತ್ತೆ. ಇದು ಎಲ್ಲ ಗೊತ್ತಿರೋಂಥದ್ದೇ ರೈತರುಗಳಿಗೆ, ಯಾವ ರೀತಿ ರೇಟ್ಸು ಹೆಂಗಿರುತ್ತೆ. ಸಿಕ್ಕಾಪಟ್ಟೆ ಒಂದು ಸೀಸನ್ ಟೈಮಲ್ಲಿ ರೇಟ್ಸು ಜಾಸ್ತಿ ಹೈ ಹೋಗಿರುತ್ತೆ. ಕೆಲವು ಸೀಸನಲ್ಲಿ ಫುಲ್ಲು ಲಾಸು, ಅಂದರೆ ಬಾಕ್ಸು 15 kg box ಬರುತ್ತೆ. 15 kg box 10 ರೂಪಾಯಿ ಕೂಡ ಹೋಗಲ್ಲ ಒಂದೊಂದು ಟೈಮಲ್ಲಿ. ಆಮೇಲೆ ನಮಗೆ ಒಂದು ಎಕರೆಗೆ ಒಂದು 5,000ರಿಂದ 6,000 ಗಿಡ ಬೀಳುತ್ತೆ, ನಾರು ಬೀಳುತ್ತೆ. 5,000 ನಾರಿಗೆ ನಮಗೆ ಖರ್ಚು ಏನಂದರೆ ಇದರಲ್ಲಿ ಗಿಡನ ಪೋಷಣೆ ಮಾಡಬೇಕು, ಒಂದು ಮಗು ಥರ ಸಾಕಬೇಕು. ಅದನ್ನು ಡೆವಲಪ್ಮೆಂಟ್ ಆಗೋ ಟೈಮಲ್ಲೇ ಅವಕ್ಕೆ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಬರುತ್ತೆ, ಮತ್ತು ಸಿಕ್ಕಾಪಟ್ಟೆ ರೋಗಗಳು, ವೈರಸ್ಗಳು ಸಿಕ್ಕಾಪಟ್ಟೆ ಬರುತ್ತೆ. ಈಗ ಮೊದಲು ಬರ್ತಾಯಿರಲಿಲ್ಲ, ಈಗ ಈ ಟೈಮ್ ವಾತಾವರಣನೋ ಕ್ಲೈಮೇಟ್ ಚೇಂಜಸ್ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ರೋಗ ಬರುತ್ತೆ. ಆದ್ದರಿಂದ ಅದಕ್ಕೆ ಪೆಸ್ಟಿಸೈಡ್ಸು, ಪ್ರಿಕಾಷ್ನರಿಯಾಗಿ ಸ್ಪ್ರೇಸು ಎಲ್ಲ ಪ್ರತಿಯೊಂದು ಮಾಡಿಕೊಂಡು ಮೇಂಟೈನ್ ಮಾಡಿಕೊಂಡು ಬರ್ತಾಯಿದ್ದೀವಿ. ಕೆಲವೊಂದು ಸರಿ ರೇಟ್ ಸಿಕ್ಕಿದಾಗ ತುಂಬಾ ಖುಷಿ ಆಗ್ತದೆ, ರೇಟ್ ಇಲ್ಲದೆ ಇದ್ದಾಗ ಏನು ಮಾಡೋಕ್ಕಲ್ಲ, ನೆಕ್ಸ್ಟ್ ಟೈಮ್ ಬೆಳೆಯೋಣ ಅಂತೇಳಿ ಅದೇ ರೀತಿ ಮಾಡ್ತಾಯಿರ್ತೀವಿ.
ಇವಾಗ 3 ತಿಂಗಳು ಬೆಳೆ ಅಂತ ಹೇಳಿದ್ರಿ, ಯಾವ ಥರ ಉಳುಮೆ ಮಾಡ್ಕೊಬೇಕು, ಎಲ್ಲಿಂದ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ?
ಸರ್, ಈಗ ನಮಗೆ ಟೊಮೊಟೊ ಹಾಕೋದಕ್ಕೆ ಆಲೋಚನೆ ಬಂದಾಗ ಯಾರೇ ರೈತರಾಗಿರ್ಬೋದು, ಫಸ್ಟು ನಾವು ಭೂಮಿನ ಹದ ಮಾಡಿಕೊಂಡು ಪ್ರತಿಯೊಂದು ಇದು ಕಲ್ಟಿವೇಟ್ರ್ ಆಗಿರ್ಬೋದು, ಐದನೇಗ್ಲಂತ ಬರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಭೂಮಿನ ರೊಟೇಷನ್ ಮಾಡಿ, ಸಾಯಿಲ್ ರೊಟೇಷನ್ ಮಾಡಿ ಅದಕ್ಕೆ ಸೂಕ್ತವಾಗಿರೋ ಗೊಬ್ಬರನ ಸೇರಿಸ್ಬೇಕು. ಆರ್ಗ್ಯಾನಿಕ್ ಮೆನ್ಯೂರು ಸೇರಿಸಿದ್ರೆ ಭಾಳ ಚೆನ್ನಾಗಿ ಈಲ್ಡ್ ಬರುತ್ತೆ, ರೋಗ ರುಜಿನಗಳಿಂದ ದೂರ ಇರ್ತದೆ. ಎಷ್ಟು ಗೊಬ್ಬರ ಎಷ್ಟು ಮೆನ್ಯೂರ್ ಸೇರಿಸ್ತೀರೋ ಅಷ್ಟು ನಮಗೆ ಒಳ್ಳೆಯದು, ಭೂಮಿಗೆ ತಾಕತ್ತು ಕೊಡುತ್ತೆ, ಗಿಡನೂ ಚೆನ್ನಾಗಿ ಫಲವತ್ತತೆಯಿಂದ ಬರುತ್ತೆ. ಗೊಬ್ಬರ ಹಾಕ್ದಿರ ಬರೀ ಅದಕ್ಕೆ ಹಾಕಿದ್ರೆ ಸರಿಯಾಗಿ ಈಲ್ಡ್ ಬರೋಲ್ಲ, ಮತ್ತು ರೋಗಗಳು ಜಾಸ್ತಿ. ಆಮೇಲೆ ನಾವೇನು ಮಾಡ್ತೀವಂದರೆ ಎಕರೆಗಳ ಎಷ್ಟು ಡೈಮೆನ್ಷನ್ ಇದೆ, ಎಷ್ಟಕ್ಕೆ ಎಷ್ಟಿದೆ ಅಂತ ಕೌಂಟ್ ಮಾಡಿಕೊಂಡು ನಾವು ಒಂದು 3 ಅಡಿ ಬೆಡ್ ಮಾಡ್ಕೊತೀವಿ. ಬೆಡ್ ಮಾಡಿದ್ರೆ ಏನು ಉಪಯೋಗಗಳಂದರೆ, ಇಲ್ಲಿ ನೋಡ್ತಾ ಇದ್ದಂಗೆ ನೀವು ಈ ಬೆಡ್ಡು ಹೈಟ್ ಮಾಡಿರ್ತೀವಿ. ಮಳೆಗಾಲದಲ್ಲಿ ಎಷ್ಟೇ ನೀರು ಬಂದರೂ ಗಿಡಕ್ಕೆ ಸಮಸ್ಯೆ ಆಗೋದಿಲ್ಲ, ನೀರೆಲ್ಲ ಫ್ಲೋ ಆಗಿಬಿಡುತ್ತೆ ಕೆಳಗಡೆಗೆ. ರೈತರು ಬೆಡ್ ಮಾಡಿದ್ರೆ ತುಂಬ ಅನುಕೂಲ ಈ ಥರ ಬೆಡ್ ಮಾಡಿಕೊಂಡ್ರೆ. ಇಲ್ಲಾಂದರೆ ಹಂಗೆ ನೆಲದ ಮೇಲೆ ಹಾಕಿದಾಗ ತುಂಬ ಹೆವಿ ಮಳೆ ಆದಾಗ ಗಿಡ ಎಲ್ಲ ಕೊಚ್ಕೊಂಡೋಗೋದು, ಕಾಯಿಗಳು ಉದುರೋದು, ಅದೆಲ್ಲ ಸಿಕ್ಕಾಪಟ್ಟೆ ರೋಗ ಬರುತ್ತೆ. ರೈತರುಗಳೆಲ್ಲ ಬೆಡ್ ಸಿಸ್ಟಮೇ ಮಾಡ್ತಿರೋದು. ನಾವು ಬೆಡ್ ಸಿಸ್ಟಮ್ ಮಾಡಿದ್ದೀವಿ. ಈಗ ನಾವಿಲ್ಲಿ ಈಗ ನೋಡ್ತಿರೋಂಥದ್ದು ಒಂದು ಫ್ಲಾಟ್ ಬಂದು 3.5 ಎಕರೆ ಇದೆ, ಇನ್ನೊಂದು ಫ್ಲಾಟ್ ಬಂದು 3.5 ಎಕರೆ ಇದೆ. ಅದರಲ್ಲಿ ನಾವು ಸೆಂಟ್ರಲ್ಲಿ 4ರಿಂದ 5 ಅಡಿ ಗ್ಯಾಪ್ ಬಿಟ್ಕೊಂಡಿದ್ದೀವಿ. ಬಿಟ್ಟಿರೋ ಉದ್ದೇಶ ಏನು ಅಂದರೆ, ಚೆನ್ನಾಗಿ ಸ್ಪೇಷಿಯಸ್ ಆಗಿರುತ್ತೆ, ಗಾಳಿ ಚೆನ್ನಾಗಿ ಆಡುತ್ತೆ, ಗಿಡಕ್ಕೆ ರೋಗ ಎಲ್ಲ ಕಮ್ಮಿ ಬರುತ್ತೆ. ಮತ್ತು ನಾವು ಬ್ಲೋಯರಲ್ಲಿ ಮದ್ದುಗಳನ್ನ ಸ್ಪ್ರೇ ಮಾಡ್ತೀವಿ. ಬ್ಲೋಯರ್ ಅಂದರೆ ನಿಮಗೆ ವೀಡಿಯೋದಲ್ಲೇ ನೆಕ್ಸ್ಟ್ ಇದ್ರಲ್ಲಿ ತೋರಿಸ್ತೀನಿ ಯಾವ ರೀತಿ ಸ್ಪ್ರೇ ಮಾಡ್ತೀವಿ, ಯಾವ ರೀತಿ ಅಂತೆಲ್ಲ ತೋರಿಸ್ತೀನಿ. ಆದ್ದರಿಂದ ಈಗ ಇಷ್ಟು ನಾವು ಇದರಲ್ಲೇ ಡಬಲ್ ಬೆಡ್ ಮಾಡ್ಬೋದಿತ್ತು. ಡಬಲ್ ಬೆಡ್ ಮಾಡಿದ್ವಿ ಮುಂಚೆ ನಾವು ಒಂದು ತೋಟದಲ್ಲಿ. ಅದರಲ್ಲಿ ಏನು ಕಾಣ್ತು ಅಂದರೆ, ನಮಗೆ ಬ್ಲೋಯರಲ್ಲಿ ಸ್ಪ್ರೇ ಹೊಡೆದಾಗ ಸೆಂಟ್ರಲ್ಲಿ ಹೋಗಿ ಮದ್ದು ಬೀಳ್ತಾ ಇರಲಿಲ್ಲ. ಸೆಂಟ್ರ್ ಗಿಡಕ್ಕೆ ಎಲ್ಲ ರೋಗ, ಕರೆ ರೋಗ ಬಂದು ಎಲ್ಲ ಕಾಯಿಗಳೆಲ್ಲ ಉದುರೋಗ್ಬಿಡ್ತಾಯಿತ್ತು. ಅದನ್ನು ಸಿಂಗಲ್ ಸಾಲು ಮಾಡಿಕೊಂಡು ಈಲ್ಡು ಸಿಂಗಲ್ ಸಾಲು ಮಾಡಿದಾಗ ಈಲ್ಡ್ ಚೆನ್ನಾಗಿ ಬರುತ್ತೆ, ಎರಡು ಸೈಡು ಸ್ಪ್ರೇ ಚೆನ್ನಾಗಿ ಹೋದಾಗ ಚೆನ್ನಾಗಿ ಈಲ್ಡ್ ಬರುತ್ತೆ ಅಂತೇಳಿ ಈ ಸಿಸ್ಟಮ್ ಮಾಡಿದ್ದೀವಿ. ಚೆನ್ನಾಗಿದೆ. ಒಂದು ನನ್ನ ಎಕ್ಸ್ಪೆಕ್ಟೇಷನ್ನು, ಈಗ ನಾವು ಒಂದು 15,000 ನಾರು ಹಾಕಿದ್ದೀವಿ, ಒಂದು 10,000 ಬಾಕ್ಸು ನಾವು ಇಟ್ಕೊಂಡಿದ್ದೀವಿ ಪ್ರೆಡಿಕ್ಷನ್ನು. ನೋಡೋಣ ಎಷ್ಟು ಬಾಕ್ಸ್ ಬರುತ್ತೋ ನೋಡಬೇಕು. ಈಗ ಒಂದು 3 ಕೊಯ್ಲು ಆಗಿದೆ ಆಲ್ರೆಡಿ.
ಒಂದು ಎಕರೆಗೆ ಎಷ್ಟು ಗಿಡ ಹಾಕ್ಬೋದು?
5,000 ರಿಂದ 6,000
5,000 ರಿಂದ 6,000. ಇಳುವರಿ ಎಷ್ಟು?
ಇಳುವರಿ. ಅದೇ ಈಗ ನಾವು ಕೆಪಾಸಿಟಿ ಮೇಲೆ ನಾವು ಭೂಮಿನ ಯಾವ ರೀತಿ ತಾಕತ್ತು ಮಾಡಿರ್ತೀವಿ ಮುಂಚೆ, ಸಾಯಿಲ್ ಕಂಡೀಷನ್ ಹೆಂಗಿದೆ. ಕೆಲವರೆಲ್ಲ ಬೇರೆ ಬೆಳೆಗಳೆಲ್ಲ ಬೆಳೆದು ಇಮಿಡಿಯೇಟ್ ಹಾಕ್ಬಿಡ್ತಾರೆ, ಅವಕ್ಕೆಲ್ಲ ಈಲ್ಡ್ ಕಮ್ಮಿ ಬರುತ್ತೆ. ಚೆನ್ನಾಗಿ ಭೂಮಿ ಒಣಗಿರೋ ಭೂಮಿ ಚೆನ್ನಾಗಿ ಗೊಬ್ಬರ ಹಾಕಿ ಬೆಳೆಸಿದ್ರೆ ಚೆನ್ನಾಗಿ ಈಲ್ಡ್ ಬರುತ್ತೆ. ನನ್ನ ಎಕ್ಸ್ಪೆಕ್ಟೇಷನು ಒಂದು 5,000 ನಾರಿಗೆ ಮಿನಿಮಮ್ ಒಂದು 3,500 4,000 ತೆಗಿಬೇಕು. ತೆಗೆದಾಗ
ಎಷ್ಟು ಸಲ ಇದನ್ನ ಹಣ್ಣು ಕೀಳ್ಬೋದು?
ಸರ್, ನಾನು ಲಾಸ್ಟ್ ಟೈಮು ಒಂದು ಬೆಳೆ ಹಾಕಿದ್ದೆ, ಒಂದು 2.5 ತಿಂಗಳಿಂದ 3 ತಿಂಗಳವರೆಗೂ ಕೊಯ್ದಿತ್ತು ನಂದು ಕಾಯಿ. ನಾಟಿ ಹಾಕಿದ್ದೆ ಆವಾಗ, ಇದು ಸಾಹೋ. ಅದರಲ್ಲಿ ನಾವು ಏನು ಮಾಡಿದ್ವಿ ಅಂದರೆ, ಫಸ್ಟ್ ಟೈಮ್ ಹಾಕಿದ್ದಿದ್ದು ಈ ಲ್ಯಾಂಡ್ಗೆ, ತುಂಬ ಚೆನ್ನಾಗಿ ಬಂದಿತ್ತು ಬೆಳೆ. ಇದು ಗೊಬ್ಬರ ಸಾಲು ಮಾಡಿಸೋದಾಗಿರ್ಬೋದು, ಕಡ್ಡಿ ಕಟ್ಟೋದು ಎಲ್ಲ ಪ್ರತಿಯೊಂದು ಮಾಡಿ ತುಂಬ ಚೆನ್ನಾಗಿ ಈಲ್ಡ್ ಕೊಟ್ಟಿತ್ತು. ಆದ್ದರಿಂದ ನಾನು ಇದನ್ನ ಅದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಆದರೆ ಈಗ ಈ ವಾತಾವರಣ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರೋಗ, ಅದರಲ್ಲೂ ಇದು ವೆರೈಟಿ ಬಂದು ಸೀಡ್ಸು ಇದು ಹೈಬ್ರಿಡ್ ಅಂತೇಳಿ, ಇದರಲ್ಲಿ ವೆರೈಟಿ ನೇಮ್ ಬಂದು ಯೋಗಿ 35 ಅಂತೇಳಿ. ಇದು ನಾನು ನೋಡಿದ್ದು ಬೇಸಿಕಲಿ ಮಳೆ ಕಡಿಮೆ ಅಂದರೆ ಜಾಸ್ತಿ ಇರುತ್ತೆ ಸೈಕ್ಲೋನ್ ಆ ಥರ ಎಲ್ಲ ನೋಡಿ ವೆರೈಟಿ ಸೆಲೆಕ್ಟ್ ಮಾಡಿದ್ದು. ನೋಡಿದ್ರೆ ಬೆಲೆ ಇದು ಮಳೆ ಈ ಸತಿ ಕಡಿಮೆ ಆಯಿತು, ಅಷ್ಟೊಂದು ಮಳೆ ಇಲ್ಲ ಈ ಸತಿ. ಆದ್ದರಿಂದ ಸ್ವಲ್ಪ ರೋಗ ಜಾಸ್ತಿ, ಆದಷ್ಟು ಕಂಟ್ರೋಲ್ ಮಾಡಿ ಹಾಕಿರೋ ಬಂಡವಾಳ ತೆಗೆಯೋಣ ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ.
ಇವಾಗ ಎಲ್ಲರೂ ಪೇಪರ್ ಹಾಕ್ತಾರಲ್ಲ, ನೀವೇನಕ್ಕೆ ಪೇಪರ್ ಹಾಕಿಲ್ಲ?
ಸರ್, ಪೇಪರಲ್ಲಿ ನಾವು ಮುಂಚೆ ಒಂದು ಮಲ್ಚಿಂಗ್ ಪೇಪರ್ ಒಂದು 5 ಎಕರೆಗೆ ಹಾಕಿದ್ವಿ. ನಾವು ಬೆಳೆ ತೆಗ್ದಿದ್ದಾದಮೇಲೆ ನಮಗೆ ಅದನ್ನು ವಾಪಸ್ ತೆಗೆಯೋದು ತುಂಬ ಕಷ್ಟ. ಆಮೇಲೆ ಭೂಮಿಯಲ್ಲೇ ಪ್ಲಾಸ್ಟಿಕ್ಕೆಲ್ಲ ಉಳ್ಕೊಂಬಿಡುತ್ತೆ. ಭೂಮಿಯಲ್ಲಿ ಪ್ಲಾಸ್ಟಿಕ್ ಹೋದರೆ ತುಂಬ ಕಷ್ಟ, ಸಮಸ್ಯೆ, ನೀರು ಒಳಗಿಳಿಯಲ್ಲ, ಸಾಯಿಲು ಫರ್ಟಿಲಿಟಿ ಹಾಳಾಗೋಗ್ಬಿಡುತ್ತೆ. ಆದ್ದರಿಂದ ನಾವು ಪೇಪರ್ಗೆ ಹೋಗಿಲ್ಲ, ಹಿಂಗೆ ಓಪನ್ ಸ್ಪೇಸಲ್ಲೂ ಚೆನ್ನಾಗಿ ಬೆಳಿಬೋದು ಅಂತೇಳಿ ಮಾಡ್ತಾಯಿದ್ದೀವಿ. ನಮಗೆ ಈಲ್ಡ್ ಬಂದಿದೆಯಲ್ಲ, ಅದರಿಂದ ಓಪನ್ ಸ್ಪೇಸಲ್ಲೇ ಮಾಡ್ತಾಯಿದ್ದೀವಿ. ಮಲ್ಚಿಂಗ್ ಪೇಪರ್ ಹಾಕಿದ್ರೂ ಚೆನ್ನಾಗಿರುತ್ತೆ, ಈಲ್ಡು ಒಳ್ಳೆ ಈಲ್ಡ್ ಬರುತ್ತೆ. ರೋಗಗಳು ಅಂದರೆ ರೋಗ ಅನ್ನೋದಕ್ಕಿಂತ ಮಾಯ್ಶ್ಚರ್ ಕಂಟೆಂಟ್ ಚೆನ್ನಾಗಿರುತ್ತೆ ಗಿಡಕ್ಕೆ, ಮತ್ತು ಕಳೆ ಅದು ಇದು ಏನು ತೆಗೆಯೋದಿರಲ್ಲ. ಆದರೆ ನಮಗೆ ಒಂದು ಬೆಳೆ ಆದಮೇಲೆ ಇನ್ನು ನೆಕ್ಸ್ಟ್ ನೀವು ಏನು ಹಾಕೋಕ್ಕಾಗಲ್ಲ, ನೀವು ಅದರಲ್ಲಿ ಬೇರೆ ಏನಾದರೂ ಹಾಕ್ಕೊಬೋದು. ಆದರೆ ಎಷ್ಟು ತೆಗಿಲೇಬೇಕಲ್ಲ ಅಲ್ಟಿಮೇಟ್ ಲಾಸ್ಟಲ್ಲಿ ತೆಗಿಬೇಕಾದ್ರೆ ಅದು ಪ್ಲಾಸ್ಟಿಕ್ ಉಳ್ಕೊಂಡೇ ಉಳ್ಕೊಳುತ್ತೆ.
ಹಾಂ, ನೀವು ಮುಂಚೆ ಯೂಸ್ ಮಾಡಿದ್ರಾ ಪೇಪರ್ನ?
ಯೂಸ್ ಮಾಡಿ ನಾವು ಬಿಟ್ಬಿಟ್ಟಿದ್ದೀವಿ ಅದನ್ನು.
ಇದಕ್ಕೆ ನೀವು ಇವಾಗ ಮಣ್ಣೆಲ್ಲ ಕೊಡ್ತೀರಲ್ಲ, ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ ಅಥವಾ ಒಂದೇ ಸಲ ಕೊಡ್ತೀರಾ?
ಸರ್, ಸ್ಟಾರ್ಟಿಂಗಲ್ಲಿ ಬೆಡ್ ಮಾಡ್ಕೊತೀವಿ.
ಹ್ಞೂ
ಇಲ್ಲಿರೋ ಮಣ್ಣೆಲ್ಲ ಬಾರೆ ಥರ ಮಾಡಿ ಬೆಡ್ ಮಾಡ್ತೀವಿ, 3 ಅಡಿ ಬೆಡ್ಡು.
ಹ್ಞೂ ಹ್ಞೂ
ಆಮೇಲೆ ಒಂದು 30 ಡೇಸ್ ಆದಮೇಲೆ, 30-35 ಡೇಸ್ ಆದಮೇಲೆ ಗೊಬ್ಬರ ಹಾಕಿ ಲಾಗೋಡ್ ಹಾಕಿ ಅದ್ರ ಮೇಲೆ ಮಣ್ಣು ಹಾಕ್ತೀವಿ. ಗಿಡದ್ದು ಬುಡ ಸುತ್ತು ಅದು ಸ್ವಲ್ಪ ಸ್ಟ್ರಾಂಗ್ ಆಗಲಿ ಅಂತ ಸಾಲು ಮಾಡೋದು ಅಂತ ಕರೀತಾರೆ ಅದನ್ನು. ಅದು ಮಾಡಿಸ್ತೀವಿ. ಅದು ಮಾಡಿಸಿದ್ರೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತದೆ. ಆವಾಗ ಸ್ಟಾರ್ಟಿಂಗು ಹೂವು ಬಿಡೋ ಟೈಮು, ಪಿಂದೆ ಬಿಡೋ ಟೈಮಲ್ಲಿ ಸಾಲು ಮಾಡಿಸಿದ್ರೆ ಚೆನ್ನಾಗಿ ಈಲ್ಡ್ ಬರುತ್ತೆ. 2 ಟೈಮ್ ಮಾಡ್ತೀವಿ ಅಷ್ಟೇ.
ಇವಾಗ ಇಷ್ಟಕ್ಕೆಲ್ಲ ನೀರೆಲ್ಲ ಯಾವ ಥರ?
ಸರ್, ಡ್ರಿಪ್ ಸಿಸ್ಟಮು 2 ಪೈಪ್ ಬಿಟ್ಟಿದ್ದೀವಿ.
ಹ್ಞೂ
ಇದರಲ್ಲಿ ನಮ್ಮದು ನೀರು ಇದಿದೆ ಕೃಷಿ ಹೊಂಡ. ಕೃಷಿ ಹೊಂಡದಲ್ಲಿ ಮೋಟ್ರ್ ಆನ್ ಮಾಡಿದ್ರೆ ಡೈರೆಕ್ಟ್ 2 ಗೇಟ್ ವಾಲ್ ಇರುತ್ತೆ, ಆನ್ ಮಾಡಿಕೊಂಡು ಬಿಡ್ತಾ ಇರ್ತೀವಿ. ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಬಿಡ್ತೀವಿ.
Every day?
Every day ಬಿಡ್ತೀವಿ.
ರೈತ ಅನ್ನ ಕೊಡುವ ದಾತ, ಜೀತ ಜೀತ ಜೀತ.